ಹಾಯ್ ಎವ್ರಿವನ್, ಇದು Bhagyaaduge mane. ಈ ದಿನ ನಾವು ಶುಂಠಿ ಕಷಾಯನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಈ ಒಂದು ಶುಂಠಿ ಕಷಾಯನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ನೆಗಡಿ, ಕೆಮ್ಮು, ಕಫ ಇದ್ದಾಗ ಇದನ್ನು ಸೇವಿಸಬಹುದು. ಇದು ಮನೆಮದ್ದು ಅಂತಲೂ ಸಹ ನಾವು ಹೇಳಬಹುದು. ಈ ಒಂದು ಶುಂಠಿ ಕಷಾಯ ಮಾಡಬೇಕು ಅಂದರೆ ಬೇಕಾಗುವಂತಹ ಸಾಮಗ್ರಿಗಳು ಏನೇನು ಅಂತ ನೋಡೋಣ. ಒಣಶುಂಠಿ ಒಣಶುಂಠಿ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಒಂದು ಸ್ಪೂನಷ್ಟು ಧನಿಯಾ, ಧನಿಯಾದಿಂದ ಕಫ ಬೇಗನೆ ರಿಲೀಫ್ ಕೊಡುತ್ತೆ. ಇನ್ನು ಕಾಳು ಮೆಣಸು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಅರಿಶಿನ ಕೊಂಬು, ಅರಿಶಿನ ಕೊಂಬನ್ನು ತಗೊಂಡು ಕುಟ್ಟಿ ಈ ರೀತಿ ಇಟ್ಕೊಂಡಿದ್ದೀನಿ. ನೀವು ಅರಿಶಿನ ಬೇಕಾದರೂ ಯೂಸ್ ಮಾಡಬಹುದು. ಇನ್ನು ಲವಂಗ ಎರಡು, ಸ್ವಲ್ಪ ಚಕ್ಕೆಯನ್ನು ತೊಗೊಂಡಿದ್ದೀನಿ. ಬೆಲ್ಲ ರುಚಿಗೆ ತಕ್ಕಷ್ಟು, ಅರ್ಧ ಗ್ಲಾಸಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಈಗ ಮಾಡುವ ವಿಧಾನ, ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಟು ಪಾತ್ರೆಗೆ ನಾವು ತೊಗೊಂಡಿರುವಂಥ ಹಾಲನ್ನು ಹಾಕಬೇಕು. ಆ ಹಾಲನ್ನಷ್ಟೇ ಅರ್ಧ ಗ್ಲಾಸ್ ಹಾಲು ತೊಗೊಂಡಿದ್ರೆ ಇನ್ನು ಅರ್ಧ ಗ್ಲಾಸಷ್ಟು ನೀರನ್ನು ಸೇರಿಸ್ಕೋಬೇಕು. ತೆಳು ಬೇಕು ಅಂದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಸೇರಿಸ್ಕೋಬೇಕು. ಈಗ ನಾವು ಆವಾಗಲೇ ತಗೊಂಡಿರುವಂತಹ ಈ ಒಂದು ಶುಂಠಿ, ಧನಿಯಾ, ಕಾಳುಮೆಣಸು, ಬೆಲ್ಲವನ್ನು ಬಿಟ್ಟು ಇನ್ನೆಲ್ಲ ಏನೆಲ್ಲ ಸಾಮಗ್ರಿಗಳು ತೊಗೊಂಡಿದ್ವಿ ಅದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಟು ಹೈ ಫ್ಲೇಮಲ್ಲಿ ಚೆನ್ನಾಗಿ ಆ ಒಂದು ರಸ ಎಲ್ಲ ಹಾಲಿಗೆ ಮಿಕ್ಸ್ ಆಗೋ ರೀತಿಯಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕುದ್ದಾದ್ಮೇಲೆ ಆ ಹಾಲಿನ ಬಣ್ಣ ಬದಲಾಗುತ್ತೆ. ಈ ರೀತಿ ಆಗಾಗ ತಿರ್ಸ್ಕೊಡ್ತಾ ಇರಬೇಕು. ಚೆನ್ನಾಗಿ ಒಂದು ಐದಾರು ಬಾರಿ ಕುದಿ ಬಂದಮೇಲೆ ಆ ರಸ ಎಲ್ಲ ಪೂರ್ತಿ ಆ ಒಂದು ಹಾಲಿಗೆ ಸೇರಿಕೊಂಡಿರುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸಿದ ನಂತರ ಕೊನೆಯಲ್ಲಿ ಬೆಲ್ಲನ ಸೇರಿಸ್ಕೋಬೇಕಾಗುತ್ತೆ. ಬೆಲ್ಲನ ಚೆನ್ನಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡು ಸೇರಿಸ್ಕೋಬೇಕು.
ನೋಡಿರಿ, ಈ ರೀತಿ ಎಲ್ಲೋ ಇಶ್ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕುದ್ದಾದಮೇಲೆ ಇನ್ನು ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ನೋಡಿರಿ, ಈ ರೀತಿ ನಾವು ಎಷ್ಟು ಹಾಕಿರ್ತೀವೋ ಅಷ್ಟು ಹಾಲಿನ ಪ್ರಮಾಣದಷ್ಟಾಗುತ್ತೆ. ಆ ಸಮಯದಲ್ಲಿ ನಾವು ಸ್ಟೋವ್ ಆಫ್ ಮಾಡಿ ಈ ಒಂದು ಕಷಾಯವನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಕಂಟಿನ್ಯೂಯಸ್ ಆಗಿ ರಾತ್ರಿ ಸಮಯದಲ್ಲಿ ಮೂರು ದಿನ ಮಾಡಿ ಕುಡಿದಿದ್ದೆ ಆದರೆ ಒಳ್ಳೆ ರಿಸಲ್ಟನ್ನು ನಾವು ನೋಡಬಹುದು. ಕೆಮ್ಮು, ನೆಗಡಿ ಮತ್ತು ಕಫಕ್ಕೆ ಮುಕ್ತಿ ಸಿಗುತ್ತೆ ಅಂತ ಹೇಳಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು.